ಸರ್, ಇವಾಗ ನಿಮ್ಮ ಮೂವಿನಲ್ಲಿ ಆಲ್ಮೋಸ್ಟ್ ಎಲ್ಲ ರಿಯಲ್ ರೌಡಿಗಳನ್ನೇ ಕರ್ಕೊಬಂದು ಆ್ಯಕ್ಟ್ ಮಾಡಿಸಿದ್ದೀರಾ. ಸೊ ಅದರಲ್ಲಿ ನನಗೆ ಈಗ ನೋಡಿದಂಥದ್ದು ಇತ್ತೀಚೆಗೆ ತುಂಬ ವೈರಲ್ ಆಗಿತ್ತು. ಯಾಕೆಂದರೆ ಪ್ರಥಮ್ ಮತ್ತು ಡಿ ಬಾಸ್ ವಿಚಾರದಲ್ಲಿ ತುಂಬ ಕಾಂಟ್ರವರ್ಸಿ ಮಾಡ್ಕೊಂಡಿದ್ರು. ಯಶಸ್ವಿನಿ ಅಂತ ಲೇಡಿ ಡಾನ್, ಅವರೇ ಹೇಳ್ಕೊತಾರೆ ನಾನು ಲೇಡಿ ಡಾನ್ ಅಂತ. ಸೊ ಅವ್ರನ್ನೆಲ್ಲ ಕರ್ಕೊಬಂದು ಆ್ಯಕ್ಟ್ ಮಾಡಿಸೋಂಥದ್ದು ಹೆಂಗಿತ್ತು ಚಾಲೆಂಜು ಅದೆಲ್ಲ?
ಫಸ್ಟು ಈ ಸಬ್ಜೆಕ್ಟ್ ತೊಗೊಂಡಾಗ ಫಸ್ಟ್ ನಮ್ಮಮ್ಮ ಮನೇಲಿ ಬೇಡ ಕಣೋ ಇದೆಲ್ಲ ಹುಷಾರು ಅಂತ ಒಬ್ಬ ಭಯ, ಅವ್ರಿಗೊಂದು ಭಯ ಇರ್ತೈತಲ್ಲ ಈ ಥರ.
ಹ್ಞೂ ಹೌದು
ನಾನು ಹೇಳಿ ಫಸ್ಟು ನಮ್ಮ ತಾಯಿಗೆ ಹೇಳಿದೆ, ಈ ಥರ ಎಲ್ಲ ಹಾಕ್ಕೊಂಡು ಬೇಡ ಕಣೋ ಹುಷಾರು, ಹಂಗೆ ಹಿಂಗೆ ಅಲ್ಲೆಲ್ಲ ಅಲ್ಲಲ್ಲಿ ಮರ್ಡ್ರುಗಳಾಗೋದು ಹೊಡಿಯೋದೆಲ್ಲ ನೋಡ್ತಾ ಇರ್ತಾರಲ್ಲ, ಇಲ್ಲಮ್ಮ ನಾನು ಹೋಗ್ತೀನಿ ಅದೇನು ಆಗಲ್ಲ ಅಂತೇಳಿ ನಮ್ಮ ತಾಯಿ ಆಶೀರ್ವಾದ ತೊಗೊಂಡು ಫಸ್ಟು ಹೋದೆ. ಫಸ್ಟು ನಾನು ಹೋಗಿ ಮೀಟ್ ಮಾಡಿತ್ತು ಅವ್ರನ್ನೇ, ಯಶಸ್ವಿನಿ ಅವ್ರ ಮೇಡಮ್ನೇ. ಅವ್ರ ಮೇಡಮ್ ಅನ್ನೋದಕ್ಕಿಂತ ನನ್ನ ಅಕ್ಕನ ಕೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರತಿ ಹೆಜ್ಜೆಯಲ್ಲೂ ತುಂಬ ಸಪೋರ್ಟಾಗಿ ನಿಂತಿದ್ರು, ಎಲ್ಲ ವಿಷಯಕ್ಕೂ ಬಂದು ನಿಲ್ತಿ ಸಪೋರ್ಟ್ ಮಾಡಿ. ನಾನು ಹೋಗಿ ಹೇಳ್ದಾಗ ಈ ಥರ ಕ್ಯಾರೆಕ್ಟ್ರು, ಅಕ್ಕ ಈ ಥರ ಒಂದು ಒಳ್ಳೆ ಮೆಸೇಜ್ ಐತೆ, ನೀವು ಮಾಡಿ ಆ ಕ್ಯಾರೆಕ್ಟ್ರ್ ನಿಮ್ಗೆ ಸೂಟಬಲ್ ಆಗ್ತೈತೆ ಅಂದೆ. ಅವರು ನೋಡ್ಬಿಟ್ಟು ಸರಿ ಸಮಾಜಕ್ಕೆ ಒಳ್ಳೇದಾಗ್ತಾಯಿದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ ನನಗೆ ಬೆಂಬಲವಾಗಿ ನಿಲ್ತಿ ಸಪೋರ್ಟಿಂಗಾಗಿ ನಿಲ್ತಿದ್ರು. ಒಳ್ಳೆ ಪಾತ್ರ ಮಾಡಿದ್ದಾರೆ. ನಾನು ಏನು ಕೊಟ್ಟಿದ್ನೋ ಅದಕ್ಕೆ ಹತ್ರಷ್ಟು ಅದಕ್ಕೆ ಅವರು ಜೀವ ತುಂಬಿದ್ದಾರೆ.
ಸರ್, ಮ್ಯಾಕ್ಸಿಮಮ್ ಶೂಟಿಂಗ್ ಎಲ್ಲೆಲ್ಲ ಎಲ್ಲೆಲ್ಲಿ ಮಾಡಿದ್ರಿ?
ಮಾರ್ಕೆಟು, ಆಮೇಲೆ ನಾ ಕೂಲಿನಗರ, ಶಿವಾಜಿನಗರ, ಆಮೇಲೆ ಮೈಸೂರು ರೋಡು, ಈ ಕಡೆ ಎಲ್ಲ ಆಲ್ ರೌಂಡ್ ಕರ್ನಾಟಕ ಒಳಗಡೆನೇ ಎಲ್ಲ ಮಾಡಿದೆ.
ಬಟ್ ಆ್ಯಕ್ಚುಲಿ ಬೆಂಗಳೂರು ಎಸ್ಪೆಷಲಿ ಹೊರಗಡೆ ಎಲ್ಲಿ ಬೇಕಾದ್ರೂ ಶೂಟಿಂಗ್ ಮಾಡ್ಬೋದು, ಬೆಂಗಳೂರಲ್ಲಿ ಶೂಟಿಂಗ್ ಮಾಡೋದು ತುಂಬ ಕಷ್ಟ.
ಹಾಂ, ಹೌದು ಹೌದು.
ಯಾಕೆಂದರೆ ಅದೇ ಕ್ರೌಡ್ ಇರುವಂಥದ್ದು, ಮಾರ್ಕೆಟ್ ಏರಿಯಾ ಆಗ್ಬೋದು, ಶಿವಾಜಿನಗರ.
ಹ್ಞೂ, ಮಾರ್ಕೆಟಲ್ಲಿ ತುಂಬ ಕಷ್ಟ ಇತ್ತು ಸರ್. ಜನಗಳನ್ನ ನೋಡ ಅಲ್ಲಿ ಹೇಳೋಕ್ಕಾಗಲ್ಲ, ಅವ್ರಿಗೂ ಅವ್ರಿಗೊಂಥರ ಕ್ಯೂರಿಯಾಸಿಟಿ ನೋಡಬೇಕಂತ. ಅಲ್ಲಿ ನಮ್ಗೆ ಶೂಟಿಂಗಿಗೆ ತುಂಬ ರಿಸ್ಕ್ ಇತ್ತು. ಆಮೇಲೆ ಹೆಂಗೋ ಮಾಡ್ಕೊಂಡು ಬಂದರು. ಎಸ್ ಕೆ ಉಮೇಶ್ ಅವರು ಅಲ್ಲೇ, ಅವರು ಅವ್ರದ್ದು ಎಲ್ಲ ಒಂದು ದೊಡ್ಡ ಟೀಮಲ್ಲಿ ಒಂದು ಸೀನ್ ನಡೀತೈತೆ ಮಾರ್ಕೆಟಲ್ಲಿ, ಬಂದು ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಎಲ್ಲ ನಿಂತ್ಕೊಂಡು ಸಪೋರ್ಟಿಂಗ್ ಹಂಗೆ ನಿಲ್ತಿ ಎಲ್ಲ ಮಾಡಿಕೊಟ್ರು ಸರ್.
ಸರ್, ಈಗಿನ ಜನ್ರೇಷನ್ಗೆ ಅಂದರೆ ಈ ಮೂವಿ ಎಷ್ಟರ ಮಟ್ಟಿಗೆ ಯೂಸ್ ಆಗುತ್ತೆ?
ನನಗೆ ಏನಿಲ್ಲ ಸರ್, ಸಿಂಪಲಾಗಿ ಹೇಳ್ಬೇಕಂದ್ರೆ ಇವಾಗ ಅಂದರೆ ಏನು ಹೇಳೋದಂದರೆ, ಇವಾಗ ಸಮಾಜಕ್ಕೆ ಇವಾಗ ಒಂದು ಒಬ್ಬ ಬಾಳೆಕಾಯಿ ಮಂಡೀಲಿ ಯಾವ ಥರ ಎಲ್ಲ ಕಷ್ಟಪಡ್ತಾನೆ ಫ್ಯಾಮ್ಲಿಗೆ. ಅವನೆಲ್ಲಾದ್ರು ಹೋದಾಗ ಯಾರು ಬೈದಾಗ ಅವ್ನ ತಲೆ ತಗ್ಗಿಸ್ಕೊಂಡು ಏನಕ್ಕೆ ಬರ್ತಾನಂದರೆ, ಅವ್ನ ನಾಲ್ಕು ಗೋಡೆ ಜವಾಬ್ದಾರಿ ಅವನ್ನ ತಡೀತಾ ಇರ್ತೈತೆ, ಅವನ್ನ ತಡೀತಾ ಇರ್ತೈತೆ. ಏನಕ್ಕೆ ತಡೀತಾ ಇರ್ತೈತೆ ಅಂದರೆ, ಮನೇಲಿ ಅವ್ರ ತಂದೆ ತಾಯಿ ಕಾಯ್ತಾ ಇರ್ತಾರೆ, ನಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಬೇಡ ಬಿಡು ಅವನೇ ದೊಡ್ಡವನಾಗಿರಲಿ ಅಂತ. ಇನ್ನೊಂದು ಕಡೆ ನೋಡಿದ್ರೆ ಹೆಂಡ್ತಿ ಕಾಯ್ತಾ ಇರ್ತಾಳೆ, ಗಂಡ ಬಂದಿಲ್ಲ ಅಂತ. ಇನ್ನೊಂದು ಕಡೆ ಮಕ್ಕಳು ಕಾಯ್ತಾ ಇರ್ತಾರೆ. ಸೊ ಇದೆಲ್ಲ ಒಂದು ಗೋಡೆ ಜವಾಬ್ದಾರಿ ಅಡ್ಡಾನ ಅವ್ರು ಕಾಯ ಅವ್ನು ಬಂದ್ಬಿಟ್ಟಿರ್ತಾರೆ, ಬರ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಒಂದು ಸಲ ಅವರು ಎಲ್ಲ ಏನೂ ಇಲ್ಲ ಅಂತ ಮೈ ಮರ್ತಿ ಕೈಗೆ ಬ್ಯಾಟ್ ಹಿಡಿದು ಪಿಚ್ಚಿಂಗ್ ನಿಲ್ತಾರೆ, ಎಲ್ಲರೂ ಗೋಡೆಯಲ್ಲಿ ಫ್ರೇಮಲ್ಲಿ ನೇತಾಡ್ತಾ ಇರ್ತಾರೆ ಸರ್. ಇದು ರಿಯಾಲಿಟಿ.
ಹ್ಞೂ
ಎಲ್ಲ ಒಂದು ಸಲ ಮರ್ತ್ಬಿಟ್ರೆ ಎಲ್ಲರೂ ಹಂಗಾಗ್ಬಿಟ್ರೆ ಅದೆಲ್ಲ ಬೇಡ ಅಂದ್ಬಿಟ್ಟು ಹೊಡೆದ್ರು ಹೊಡ್ಸ್ಕೊಂಡು ಬರ್ತಾ ಇರ್ತಾರೆ ಅಂದರೆ ಅದು ತನ್ನ ಫ್ಯಾಮ್ಲಿಗೋಸ್ಕರ ಬರ್ತಾ ಇರ್ತಾರೆ. ಸೊ ಆ ಫ್ಯಾಮ್ಲಿನ ನೋಡ್ಕೊಂಡ್ರೆ ಸಾಕು, ಯಾರೋ ಬೈದ್ರು ಒಂದು ಸ ಒಂದು ಎರಡು ನಿಮಿಷ ಕೋಪ, ಆ ಎರಡು ನಿಮಿಷ ಕೋಪಕ್ಕೆ ನಾವೇನು ಮಾಡ್ತೀವಿ ಅಂತ ನಮಗೂ ಗೊತ್ತಾಗಲ್ಲ. ಮಾಡಿಬಿಟ್ಟು ಆ ಜೈಲು ಅದು ಇದು ಎಲ್ಲ ತುಂಬ ಅನುಭವಿಸೋದೈತಲ್ಲ ಸರ್, ಅದಕ್ಕಿಂತ ನರ್ಕ ಇನ್ನೇನಿಲ್ಲ. ಮನೇಲಿ ಹೋದಾಗ ಅಪ್ಪ ಅಮ್ಮ ಊಟ ಕೊಡೋದಾಗಲಿ, ವೈಫ್ ಆಗಿರ್ಬೋದು, ಭುಜಕ್ಕೆ ಭುಜ ಕೊಡೋ ಫ್ರೆಂಡ್ಸ್ಗಳು ಎಲ್ಲರನ್ನೂ ಮರ್ತಿ ಒಂದು ಐದು ನಿಮಿಷಕ್ಕೆ ನಾವು ಹೋಗಿ ಜೈಲಲ್ಲಿ ಕೂತ್ಬಿಟ್ಟಿರ್ತೀವಿ. ಆ ನರ್ಕ ಬೇಡ ಅಂತ ನಾನು ಹೇಳಿದೆ. ತಂದೆ ತಾಯಿ ಏನು ಕೇಳಲ್ಲ ಸರ್, ನೀನು ಅದು ತೊಂಬ ಇದು ತೊಂಬ ಅಂತ, ಮನೆಗೆ ಸೇಫ್ಟಿಯಾಗಿ ಬಂದರೆ ಅಂತ ಆ ಎರಡು ಜೀವ ಕಾಯ್ಕೊಂಡಿರ್ತಾರೆ ಅಷ್ಟೇ ಸರ್ ನಾನು ಹೇಳೋದು.
ಸರ್, ಈಗ ನೀವೊಂದು ಮಾತು ಹೇಳಿದ್ರೆ ಆ್ಯಕ್ಚುಲಿ ಏನೇ ಬಂದರೂ ನಾನು ಫೇಸ್ ಮಾಡ್ತೀನಿ ಅಂತ ಅನ್- ಅನ್ನೋ ಜನ ಕೇಸ್ ಹಾಕಿದ್ರೆ ಅವ್ರ ಫೇಸ್ನು ತೋರಿಸಲ್ಲ ಅಂತ ಹೇಳಿದ್ರೆ, ಸೊ ಇದು ಎಷ್ಟು ಮಟ್ಟಿಗೆ ನಿಜ ಅನ್ಸುತ್ತೆ ಈಗಿನ ವಾಸ್ತವ ನೋಡಿದಾಗ?
ಹ್ಞೂ ಹ್ಞೂ ಯಾರೂ ಬರೋಲ್ಲ ಸರ್, ಯಾರೂ ಬರೋಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾರೂ ಬರೋಲ್ಲ ಸರ್. ತಂದೆ ತಾಯಿ ಬಿಟ್ಟರೆ ಬರ್ತಾರೆ, ಏನು ಒಂದು ಸಲ ನೋಡ್ತಾರೆ, ಎರಡು ಸಲ ಸ ನೋಡ್ತಾರೆ ಸರ್. ಇವಾಗ ಬರ್ತೀನಿ ಅಂದ್ರೂ ಒಂದು ಸಲ ನೋಡ್ತಾರೆ. ಇವಾಗ ನನಗೆ ಒಂದು ಹೊತ್ತು ಊಟ ಹಾಕ್ಬೇಕಂದ್ರೆ ನಮ್ಮ ಫ್ರೆಂಡ್ ಹತ್ರ ಕೇಳಿದ್ರೆ ಒಂದು ಹೊತ್ತು ಊಟ ಹಾಕ್ತಾರೆ, ಮೂರು ಹೊತ್ತು ಊಟ ಹಾಕ್ಬಿಡ್ತಾರೆ ಅವರು. ಹೇಳಿ ಯಾರೇ ಆಗಲಿ ತಂದೆ ತಾಯಿ ಥರ ಇನ್ಯಾರೂ ಸಿಗಲ್ಲ ಸರ್. ಒಂದು ಫ್ರೆಂಡ್ಶಿಪ್ಪಲ್ಲೂ ಒಂದು ಟೈಮ್ ಏನೋ ಕೇಳ್ಬೋದು, ಎರಡು ಟೈಮ್ ಕೇಳ್ಬೋದು. ಪದೇ ಪದೇ ಕೇಳ್ತಾರೆ, ನಾವು ಬರ್ತಾ ಇರೋ ಪಕ್ಕದ ರೋಡ್ಗೆ ಹಿಂಗೆ ಹೋಗ್ಬಿಡ್ತಾರೆ. ಕಷ್ಟ ಅಂತ ಹೇಳಿದ್ರೆ ಸರ್ ಪಕ್ಕದ ರೋಡಲ್ಲಿ ಹೋಗ್ತಾ ಇರ್ತಾರೆ.
ಹೌದು.
ಕಷ್ಟ ಅಂತಲೇ ಹೇಳೋಕೆ ಹೋಗ್ಬಾರ್ದು. ನಮ್ಮ ಮನೇಲಿ ಏನೇ ತಿಂದ್ರೂ ಬಿರಿಯಾನಿ ತಿಂದೆ ಅಂತಲೇ ಹೇಳ್ಕೊಂಡು ಓಡಾಡ್ಬೇಕು ಸರ್, ಅಷ್ಟೇ ಸರ್ ನಾನು ಹೇಳೋದು.
ಓಕೆ ಸರ್, ಫೈನಲ್ ಆಗಿ ಆಡಿಯನ್ಸ್ಗೆ ಸೂರ್ಯಣ್ಣ ಮೂವಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದರೆ ಏನು ಎಂಟರ್ಟೈನ್ಮೆಂಟ್
ಏನಂದರೆ ಅಲ್ಲಲ್ಲಿ ಜಗಳ ಆಗೋದು, ದುಡುಕ್ಬೇಡಿ, ಆವೇಶ ಮಾಡ್ಕೋಬೇಡಿ. ಯಾರು ಇಲ್ಲಿ ಯಾರು ನೀವು ಬೈಯೋದ್ರಿಂದ ಕಮ್ಮಿ ಆಗೋದ್ರಿಂದ ನೀವೇನು ಚಿಕ್ಕವರಾಗಲ್ಲ, ನೀವೇ ದೊಡ್ಡವರಾಗ್ತೀರಾ. ಮನೇಲೆಲ್ಲ ಪ್ರೀತಿಯಿಂದ ನಿಮ್ಮನ್ನು ನಂಬ್ಕೊಂಡಿರ್ತಾರೆ. ಈ ಗಾಡಿಗಳು ಅಷ್ಟೇ ನಿಧಾನಕ್ಕೆ ಓಡಿಸಿ, ನಮ್ಮನ್ನು ನಂಬ್ಕೊಂಡು ಸ ಮನೇಲಿ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಆರಾಮಾಗಿ ಮನೇಲಿ ಇತ್ಕೊಂಡು ಹೋದ್ರೆ ಸಾಕು. ಎಷ್ಟೇ ಏನೇ ಆದ್ರೂ ಮನೇಲಿ ಹೋಗೋದೇ ಆ ಸುಖನೇ ಬೇರೆ ಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ
ಸರ್. ಈಗ ಮತ್ತೆ ನಿಮ್ಮದು ಈ ಮೂವಿ ಯಾವಾಗ ರಿಲೀಸ್ ಆಗ್ಬೋದು, ಪ್ಲ್ಯಾನಿಂಗ್ ಯಾವ ಥರ ಇದೆ?
ಸರ್. ಇನ್ನೊಂದು ಎರಡು ಸಾಂಗ್ ಐತೆ, ಅದು ಇನ್ನೊಂದು ಎರಡು ತಿಂಗಳಲ್ಲಿ ಬಿಡೋಣ ಅಂತಿದ್ದೀನಿ ಸರ್.
ಓಕೆ.
ಕಾಂತಾರ ಏನೋ ಬರೋ ಥರ ಐತೆ, ಕಾಂತಾರನು ನಮ್ಮ ಡಿ ಬಾಸ್ದು ಅವ್ರದ್ದು ನೋಡಿಕೊಂಡೆ ದೊಡ್ಡವ್ರದ್ದು ಆಗಿದ ತಕ್ಷಣಕ್ಕೆ ಸರ್ ನಮ್ಮಂಥ ಪುಟ್ಟ ಕಲಾವಿದರು ಅವ್ರದ್ದೆಲ್ಲ ಬಿಟ್ಬಿಟ್ಟ ಮೇಲೆ ನಾನು ನೋಡಿಕೊಂಡು ನಾನು ಬರ್ತೀನಿ ಸರ್.
ಹ್ಞೂ ಏಕೆಂದರೆ ಇದು ಡಿಸೆಂಬರ್ಗೆ ಡಿ ಇದು ಡೆವಿಲ್ ಬರ್ತಾ ಇದೆ, ಮತ್ತು ಕೆ ಫಾರ್ಟಿ ಫೈವ್ ಬರ್ತಾ ಇದೆ, ಮತ್ತು ಕಾಂತಾರನೂ ಬರುತ್ತೆ.
ಹಾಂ ಹ್ಞೂ
ಬಟ್ ಕಾಂತಾರ ಅನೌನ್ಸ್ ಆಗಿಲ್ಲ. ಇವೆರಡು ಮೂವಿ ಮಾತ್ರ ಸದ್ಯದಲ್ಲಿ ಅನೌನ್ಸ್ ಆಗಿದೆ. ಅದಕ್ಕಿಂತ ಮುಂಚೆ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಥವಾ ಅದಾದಮೇಲೆ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಇಲ್ಲ ಸರ್, ಎಲ್ಲ ದೊಡ್ಡವ್ರದ್ದು ಆಗ್ಬ ಆಗ್ಬಿಟ್ಮೇಲೆ ನಾನು ಬರಬೇಕು ಸರ್.
ಹ್ಞೂ
ಯಾಕಂದರೆ ದೊಡ್ಡವರಲ್ವಾ, ಡಿ ಬಾಸ್ ಆಗಿದ ತಕ್ಷಣಕ್ಕೆ ನಾನು ಬರೋಣ ಅಂತಿದ್ದೀನಿ ಸರ್. ಅವ್ರದ್ದೆಲ್ಲ ಆಗ್ಬಿಟ್ಮೇಲೆ ನಾನು ಬರೋಣ ಅಂತಿದ್ದೀನಿ.
ಓಕೆ ಸರ್, ಒಳ್ಳೇದಾಗಲಿ, ಆಲ್ the best ನಿಮ್ಮ ಮೂವಿಗೆ. ಮತ್ತು ಸಾಂಗ್ ಅಂತೂ ತುಂಬ ಒಳ್ಳೆ ಟ್ರೆಂಡ್ ಆಗ್ತಿದೆ. ಸೊ ಇದೇ ಥರ ಒಳ್ಳೊಳ್ಳೆ ರೀಲ್ಸ್ಗಳು ಬರಲಿ, ಆ ಸಾಂಗಿಗೆ ರೀಲ್ಸ್ಗಳು ಬರಲಿ, ಒಳ್ಳೇದಾಗಲಿ ಸರ್.
ಎಲ್ಲ ಅಭಿಮಾನಿ ಆಶೀರ್ವಾದಗಳು ದಯವಿಟ್ಟು ನೋಡಿ ನಮ್ಮ ಟೀಮ್ಗೆ ಹರಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ.